ಈ ದೇಶದೊಳಗೆ ಕಾನೂನು ಇದೆ ತಾನೇ, ನಿಮಗೆ ಬೇರೆ ಇದೆಯಾ? ನಿಮಗೇನು ಬೇರೆ ಇಲ್ಲಲ್ಲ. ನಿಮಗೇನು ಕಾನೂನು ಇದೆ ಅದು ಸಿದ್ದರಾಮಯ್ಯ ಅವ್ರಿಗೆ ಇರ್ತದೆ. ಏನಾಗಲ್ಲ, ಏನು ತಲೆ ಕೆಡ್ಸ್ಕೊಳ್ಳೋದು ಬೇಡ, ಆರಾಮಾಗಿದೆ, ಏನು ತೊಂದರೆ ಇಲ್ಲ. ನಿನ್ನೆ ಎಲ್ಲ ಬ್ರೀಫಿಂಗ್ ಸಿದ್ದರಾಮಯ್ಯ ಸಾಹೇಬ್ರೆ ಕೊಟ್ಟಿದ್ದಾರೆ. ಎಲ್ಲ full party leaders, M L S, ಕಾರ್ಯಕರ್ತರು, ರಾಜ್ಯದ ಜನರು ಅವ್ರ ಜೊತೆಗಿರ್ತಾರೆ. ಏನೂ ಆಗಲ್ಲ. ಏನಾದರೂ ಹಂಗಾದ್ರೂ ಗೆದ್ದು ಬರ್ತಾರೆ, ಅದೇನು ತೊಂದರೆ ಇಲ್ಲ. ಇನ್ನು ನಾಲ್ಕು ವರ್ಷ ಮಾಡ್ಕಿಂತ ಕೂತ್ಕೊಳ್ಳೋಕೆ ಹೇಳಿ, ಏನು ತೊಂದರೆ ಏನಿಲ್ಲ, ಮಾಡಲಿ, ನೋ ಪ್ರಾಬ್ಲಮ್. ಆದರೆ ಒಂದು, ಅದಕ್ಕಿಂತ ಮುಂಚೆ ಬಿ ಜೆ ಪಿಯವರು ಪಾದಯಾತ್ರೆ ಮಾಡಿದ್ರಲ್ಲ, ಬೇಲ್ ಮೇಲೆ ಯಾಕೆ ಓಡಾಡ್ತಾರಂತೆ? ಕುಮಾರಸ್ವಾಮಿ ಅವರು ಯಾಕೆ ಬೇಲ್ ಮೇಲೆ ಇದ್ದಾರಂತೆ? ಯಾಕೆ ಮುನಿರತ್ನಮ್ಮ ಒಳಗಡೆ ಇದ್ದಾರಂತೆ? ಆ ಹೊಲಸು ನಾಚಿಕೆ ಆಗಲ್ಲ? ಅದ್ರ ಬಗ್ಗೆ ಮಾತಾಡ್ಬೇಕು. ಹನ್ನೆರಡು ವರ್ಷದ ಹಿಂದೆ ಇರ್ತಕ್ಕಂಥ ವಿಚಾರಗಳನ್ನು ತಗೊಂಬಂದು ಹೊಲಸ ಮಾಡಿ, ಯಾಕಂದ್ರೆ ಐದು ವರ್ಷ ಮಧ್ಯೆ ಐದು ವರ್ಷ ಕಂಪ್ಲೀಟ್ ಮಾಡಿ ಮತ್ತೆ ಐದು ವರ್ಷಕ್ಕೆ ಈಗ ಕಾಂಗ್ರೆಸ್ ಪಕ್ಷ ಬಂದಿಲ್ಲ ಈಗ. ಹಾಂ, ಮತ್ತೆ ಸುಮ್ಮನೆ ಇಲ್ಲದೆ ಇರೋದನ್ನ. ಆಮೇಲೆ ಬಿ ಜೆ ಪಿಯವ್ರು ಹೇಳಿದ ತಕ್ಷಣ ನಾವು ಕೊಡ್ಬೇಕಂತ ಏನಿಲ್ಲ. ನಮ್ಮನ್ನು ಗೆಲ್ಸೋರು ಈ ರಾಜ್ಯದ ಜನರು. ಬಿ ಜೆ ಪಿಯವ್ರನ್ನ ಸೋಲ್ಸಾರೆ, ಸೋಲ್ಸಿರೋವ್ರ ಮಾತನ್ನ ಕೇಳಬಾರ್ದು ಅಂತ ಹೇಳಿ ರಾಜ್ಯದ ಜನರು ಹೇಳಿದ್ದಾರೆ. ಸೊ ನೀವು ಇನ್ಮೇಲೆ ಅದ್ರ ಬಗ್ಗೆ ಪ್ರಶ್ನೆ ಕೇಳಕ್ಕೆ ಹೋಗ್ಬೇಡ್ರಿ.
ಅಲ್ಲ, ಜನದ್ದು ಬಿಜೆಪಿ ಅವರು ಅಲ್ಲ.
ಎಷ್ಟು ಜನಪ್ರತಿನಿಧಿಗಳು ಬೇಲ್ ಮೇಲೆ ಓಡಾಡ್ತಾ ಇದ್ದಾರಪ್ಪ? ವಿಜೇಂದ್ರ ಏನು ನೋಡಿದಿರ ಅವ್ರದ್ದು ಅಫಿಡವಿಟ್ ತೋರಿಸಲ್ಲ ನಿಮಗೆ? ಮನಿ ಲಾಂಡ್ರಿಂಗು, ಕರಪ್ಷನ್ನು, ಇನ್ನೂ ಏನು ಬೇಕು ನಿಮಗೆ? ಸಿಕ್ಕಾಪಟ್ಟೆ ಇದಾವೆ, ಲೈನಾಗ ಇದಾವೆ ಒಬ್ಬೊಬ್ರದ್ದು ಒಬ್ಬೊಬ್ರದ್ದೆ. ಸೊ ಅದಕ್ಕೆ ಯಾವಾಗಲೂ ಅಷ್ಟೇ, ಏನಾದ್ರು ಒಂದು ವಿಚಾರ ಇದ್ದಾಗ ಒಂದು ಅರ್ಥ ಮಾಡ್ಕೊಳ್ಬೇಕು. ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಕಾನೂನಿದೆ. ಯಾವಾಗಲೂ ಕಾನೂನು ಗೆಲ್ಲಬೇಕು. ಕಾನೂನು ರೀತಿಯಲ್ಲಿ ನಡ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿಗೆ ನಾವು ಗೌರವ ಕೊಡ್ಬೇಕು. ಅಂಥ ವ್ಯಕ್ತಿ ಯಾರು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳು. ಅದಕ್ಕೆ ನಾವು ಅವ್ರ ಜೊತೆಗಿರೋದು. ಹೈಕೋರ್ಟ್ ಹೇಳಾದ್ಮೇಲೆ ಮುಂದೆ ಹೋಗ್ಬಾರ್ದು ಅಂತ ಏನಾರು ಹೈಕೋರ್ಟ್ ಹೇಳುತ್ತಾ? ಹಾಂ, ಮತ್ತೆ ಬಿಡ್ರಿ ಅದನ್ನ.
ಅಲ್ಲ, ಬಿಜೆಪಿ ಅವ್ರ ಪ್ರತಿಭಟನೆ.
ಇನ್ನು ನಾಲ್ಕು ವರ್ಷ ಐತೆ, ಮಾಡ್ಕೊಳ್ಳಿ. ನಮ್ಮ ದೇಶದೊಳಗೆ ಪ್ರೊಟೆಸ್ಟ್ ಮಾಡೋದಕ್ಕೆ ಎಲ್ಲರಿಗೂ ಸಂವಿಧಾನದ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಾರೆ. ಯಾ ಅಂಬೇಡ್ಕರ್ ಅವ್ರದ್ದು ಫೋಟೋನ ಆಚೆ ಹಾಕಿದ್ರಲ್ಲ ಬಿ ಜೆ ಪಿಯವರು, ಅವರಿಗೆ ಆ ಹಕ್ಕನ್ನು ಕೊಟ್ಟಿರೋದು ಅವರೇ. ಇವತ್ತಾದರೂ ಉಪಯೋಗ ಮಾಡ್ಕೊಳ್ಳಿ ಅವರು.
ಸರ್, ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ.
ಹಾಂ, ಇವತ್ತಾದರೂ ಉಪಯೋಗ ಮಾಡ್ಕೊಳ್ಳಿ ಅವರು.
ಸರ್, ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಎಲ್ಲಿ ತನಕ?
ಹಾಂ, ಅದನ್ನ ಬೆ ಭಾಳ ಫಾಸ್ಟಾಗಿ ಮಾಡ್ತಾ ಇದ್ದೀವಿ. ಒಂದು ಐದು ಸಾವಿರ ಜನರು ಎಸ್ಪೆಷಲಿ ಹೈದರಾಬಾದ್ ಕರ್ನಾಟಕ ಏರಿಯಾಗೆ ಈ ತಿಂಗಳು, ಮುಂದಿನ ತಿಂಗಳು ಒಳಗೆ ಆ ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಬೇಕಂತ ಇದ್ದೀವಿ. ಪಿ ಯು ಸಿದು ಕೂಡ ಒಂದು ಎಂಟು ಸಾವಿರ ಚಿಲ್ಲರೆ ಲೆಕ್ಚರರ್ದು ಅವ್ರದ್ದು ಕೂಡ ಕ್ಲಿಯರ್ ಮಾಡ್ತಾ ಇದ್ದೀವಿ. ಮತ್ತು ಹೆಚ್ಚು ಒತ್ತನ್ನು ಯಾದಗಿರಿಗೆ ಬಂದಿರೋದು, ರಿವ್ಯೂ ಮಾಡ್ತಾ ಇರೋದು. ಗುಲ್ಬರ್ಗಕ್ಕಿಂತ ಯಾದಗಿರಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ ಅಲ್ಲಿ ಒತ್ತನ್ನು ಕೊಡಬೇಕು ಅಂಥೇಳಿ, ಬರೀ ಈ ಕಡೆ ಮಾಡಬಾರ್ದು, ನಾನೇ ಅಲ್ಲಿ ಬರ್ತೀನಿ ಅಂತೇಳಿ ಇವತ್ತೆಲ್ಲ ಹೋಗ್ತಾ ಇದ್ದೀನಿ. ಪೌಷ್ಟಿಕತೆಯೂ ಇಂಪಾರ್ಟೆನ್ಸ್ ಇರೋದ್ರಿಂದ ಅಲ್ಲಿಗೇ ನಾನು ಒತ್ತನ್ನು ಕೊಡ್ತಾ ಇದ್ದೀನಿ.
ಅನುದಾನಲೇ ಹೊರಡಿಸಿಲ್ಲ.
ಇಲ್ಲ, ಅದು ಪ್ರಕ್ರಿಯೆ ಇದೆ, ಅದನ್ನ ಸಿಂಪ್ಲಿಫೈ ಮಾಡ್ತಾ ಇದ್ದೀವಿ. ಅದನ್ನು ಏನಾಗೋದು, ಮುಂಚೆ ಎಲ್ಲ ಬೇರೆ ಬೇರೆ ಅವ್ಯವಹಾರಗಳು ನಡೆಯೋದು, ಅದನ್ನೆಲ್ಲ ಸ್ಟ್ರಿಕ್ಟ್ ಮಾಡಬೇಕು. ಇಲ್ಲಾಂದರೆ ಏನಾಗ್ತದೆ, ಸರಿ ಆಗೋದಿಲ್ಲ. ನನಗೂ ಹತ್ತು ಶಾಲೆಗಳಿದ್ದಾವೆ. ಸೊ ಅದಕ್ಕೆ ಅದನ್ನು ಒಳ್ಳೆ ರೀತಿಯಲ್ಲಿ ಅದನ್ನು ಭಾಳ ಫಾಸ್ಟಾಗಿ ಮಾಡ್ತೀವಿ ಆದಷ್ಟು ಬೇಗ.
ಅಲ್ಲ, ಇನ್ನೂ ಗೊಂದಲ, ಇನ್ನೂ ಗೊಂದಲ.
ಅಲ್ಲ ರೀ, ಒಂಬತ್ತು ವರ್ಷ ತಗೊಳ್ದೇ ಇರೋದನ್ನ ಮಧು ಬಂಗಾರಪ್ಪ ಐದು ವರ್ಷಕ್ಕೆ ಮಾಡಿದಾನಲ್ಲ, ಅದಕ್ಕೆ thanks ಹೇಳಲ್ಲ. ಲೇಟ್ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ. ಏನಿದು? ಮೋಸ್ಟ್ಲಿ ನೀವು ಅರ್ಜಿ ಹಾಕೋರು ಕಾಣಿಸ್ತೀರ ಅದಕ್ಕೆ. ನೀವು ನೀವು ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡ್ತೀವಿ. ಇದು ಸುಮಾರು ಅಷ್ಟು ವರ್ಷದಿಂದ ಕ್ಯಾರಿ ಫಾರ್ವರ್ಡ್ ಆಗಿರೋದು. ಸೊ ನನ್ನ ಸಮಯದಲ್ಲಿ ಎಲ್ಲ ಸರಿ ಮಾಡ್ತಕ್ಕಂಥದ್ದು, ಸಮಾನತೆ ತರ್ತಕ್ಕಂಥದ್ದು. ಅಕ್ಷರ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದಲ್ಲಿ ಇಲ್ಲಿ ಪಕ್ಕದಲ್ಲೇ ಶರಣ್ ಅವರು ಇದ್ದಾರೆ, ನಿಮ್ಮ ಕ್ಯಾಮ್ರಾಗೆ ತೋರಿಸ್ತಾ ಇಲ್ಲ. ಹೈಯೆಸ್ಟು ಸಿದ್ದರಾಮಯ್ಯ ಅವ್ರ ಸರ್ಕಾರದಿಂದ ಇವತ್ತು ಆ ಏನು ಆರ್ಟಿಕಲ್ ಸ್ಪೆಷಲ್ ಗ್ರಾಂಟ್ ಇದೆ, ಅದ್ರ ಮೇಲೆ ಅವ್ರಿಗೆ ಸಿಗ್ತಾ ಇದೆ ಎಪ್ಪತ್ತೈದು, ಎಂಬತ್ತು, ನೂರು ಕೋಟಿ. ಯಾಕೆ ಮಾಡ್ತೀವಿ? ಅದರೊಳಗೆ ಇಪ್ಪತ್ತೈದು ಪರ್ಸೆಂಟ್ ಯಾಕೆ? ಅಜಯ್ ಸಿಂಗ್ ಅವರು ಅದಕ್ಕೆ ಅಧ್ಯಕ್ಷರಿದ್ದಾರೆ. ಯಾಕೆಂದರೆ ಒತ್ತನ್ನು ಕೊಡಬೇಕು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.